ಅಪಪ್ರಚಾರ ಮಾಡುತ್ತಿರುವವರಿಗೆ, ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡುತ್ತಿರುವ ಕಿಡಿಗೇಡಿಗಳಿಗೆ ಅಯ್ಯಯ್ಯೋ! ಆಕ್ರೋಶ ಪಾರ್ಶ್ವನಾಥ.
ಐಡಿಯಾ ನ್ಯೂಸ್ಗೆ ಸ್ವಾಗತ ವೀಕ್ಷಕರೇ. ಇಂದಿನ ಕಾರ್ಯಕ್ರಮ ಏನು ಅನ್ನೋದನ್ನ ನೋಡೋಣ. ಪವಿತ್ರ ಕ್ಷೇತ್ರ, ಪುಣ್ಯಕ್ಷೇತ್ರ ಧರ್ಮಸ್ಥಳದ ಬಗ್ಗೆ ಅವಹೇಳನೆ ಹಾಗೂ ಅಪಪ್ರಚಾರ ಮಾಡುತ್ತವರ ವಿರುದ್ಧ ಇವತ್ತು ಸಾಗರ ಕ್ಷೇತ್ರದಲ್ಲಿ ಭಾರಿ ಪ್ರತಿಭಟನೆ ಕೂಡ ನಡೀತಾ ಇದೆ. ಏನೇ ಇರಲಿ, ಇಡೀ ರಾಜ್ಯಕ್ಕೆ ಒಂದು ಸಂದೇಶವನ್ನು ಕೊಡ್ತಕ್ಕಂಥ ಒಂದು ಸಂದೇಶವನ್ನು ಇವತ್ತು ಹಿಂದೂಪರ ಸಂಘಟನೆಗಳು ಮಾಡ್ತಾ ಇದ್ದಾರೆ. ಪುಣ್ಯಕ್ಷೇತ್ರ, ಪವಿತ್ರ ಕ್ಷೇತ್ರದಲ್ಲಿ ಅಪಪ್ರಚಾರ ಮಾಡ್ತಾ ಇದ್ದಾರೆ, ದಯವಿಟ್ಟು ಅವ್ರನ್ನ ಧಿಕ್ಕರಿಸಿ ಅವ್ರ ಮೇಲೆ ಆಕ್ಷನ್ ತಗೊಳ್ಳಿ, ಕಠಿಣ ಕ್ರಮ ತಗೊಳ್ಳಿ ಅಂತ ಹೇಳ್ಬಿಟ್ಟು ಇವತ್ತು ಸಾಗರದಲ್ಲಿ ಹಿಂದೂಪರ ಸಂಘಟನೆಗಳು ಭಾರಿ ಪ್ರತಿಭಟನೆ ಮಾಡ್ತಾ ಇದೆ.
ಧನ್ಯವಾದ. बोलो भारत माता की, बोलो भारत माता की, बोलो भारत माता की.
ಈ ಪವಿತ್ರ ಕ್ಷೇತ್ರದಲ್ಲಿ ಆಗಿರತಕ್ಕಂಥ ಒಂದು ಅನಾಹುತದ ಬಗ್ಗೆ ಇಡೀ ರಾಜ್ಯವೇ ಕೂಡ ಕೆಲವೇ ದಿನಗಳಲ್ಲಿ ಧ್ವನಿ ಎತ್ತುವಂತ ಒಂದು ಸಂದರ್ಭ ಕೂಡ ಎದುರಾಗ್ತದೆ. ಪ್ರತಿ ಜಿಲ್ಲೆ, ತಾಲೂಕುಗಳು ಕೂಡ ಇನ್ನು ಮುಂದೆ ಯಾರ್ಯಾರು ಆ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡಿದಾರಲ್ಲ, ಕಳ್ಳರು, ಮುಟ್ಟಾಳ್ರು, ಸುಳ್ಳು ಸುಳ್ಳು ಆರೋಪಗಳನ್ನ ಹೇಳ್ಬಿಟ್ಟು ನಾನಾ ಗ್ರಾಫಿಕ್ಸ್ಗಳು ಮಾಡ್ಕೊಂಡ್ಬಿಟ್ಟು ಏನೋ ಯೂಟ್ಯೂಬ್ ಚಾನೆಲ್ಗಳು ಸಬ್ಸ್ಕ್ರೈಬ್ ವ್ಯೂಸ್ಗೋಸ್ಕರ ಭಾರಿ ಅಪಪ್ರಚಾರವನ್ನು ಮಾಡಿಬಿಟ್ರು. ಅವ್ರ ಹತ್ರ ಏನೂ ದಾಖಲೆನೇ ಇಲ್ಲ. ಒಟ್ಟಾರೆ ಇದಕ್ಕೆ ಕಾನೂನು ಸುವ್ಯವಸ್ಥೆ ಅವ್ರ ಮೇಲೆ ಒಂದು ಆಕ್ಷನ್ ತಗೋಬೇಕು. ಇವ್ರು ಹೇಳೋದು ನಿಜನೇ. ಇವತ್ತು ಏನು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಅವರೇ ಹೇಳಿದ್ದಾರೆ, ಧರ್ಮಸ್ಥಳದಲ್ಲಿ ಏನಾದರೂ ಆಗಿದ್ರೆ ಕಾನೂನು ಸುವ್ಯವಸ್ಥೆ ಇದೆ, ಪೊಲೀಸ್ ಇಲಾಖೆ ಇದೆ, ನ್ಯಾಯಾಂಗ ಇದೆ, SIT ಇದೆ, ತನಿಖೆ ಮಾಡಲಿ. ಅದನ್ನ ಬಿಟ್ಟು ಇವ್ರು ಯಾರು ಮುಟ್ಟಾಳ್ರು, ಕದಿಯವರು, ಕಳ್ಳರು, ಈ ದುಡ್ಡುಗೋಸ್ಕರ ಲೂಟಿ ಗ್ಯಾಂಗ್ ಒಂದು ನಾಲ್ಕೈದು ಜನ ಇದಾರಲ್ಲ, ಇವರು ಅಪಪ್ರಚಾರ ಮಾಡಿ ಕ್ಷೇತ್ರವನ್ನು ಹಾಳು ಮಾಡ್ತಾ ಇದ್ದಾರೆ. ದಯವಿಟ್ಟು ಸರ್ಕಾರ ಅವ್ರ ಮೇಲೆ ಕಠಿಣ ಕ್ರಮ ತಗೋಬೇಕು ಅಂತ ಹೇಳ್ಬಿಟ್ಟು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ನಿಜ. ಏನಿರಲಿ, ನಮ್ಮ ಹತ್ರ ದಾಖಲೆಗಳಿದ್ರೆ ಮಾತಾಡಬೇಕು, ಅಥವಾ ಕಾನೂನಿಗೆ ಅಥವಾ ಕೋರ್ಟ್ಗೆ ತೋರಿಸ್ಬೇಕು. ಅದೇನು ಇಲ್ದೇನೆ ಸುಮ್ ಸುಮ್ಮನೆ ನನ್ನ ಹತ್ರ ಅದಿದೆ ಇದಿದೆ ಅಂತ ಹೇಳ್ಬಿಟ್ಟು ಕೆಲವರು ಮುಟ್ಟಾಳರು ಆ ಕ್ಷೇತ್ರವನ್ನು ಹಾಳು ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಇಡೀ ರಾಜ್ಯದಲ್ಲಿ ಅತಿ ದೊಡ್ಡ ಕ್ಷೇತ್ರ, ಅತಿ ಹೆಚ್ಚು ಹಣ ಬರುವಂತ ಕ್ಷೇತ್ರ, ಅತಿ ಜನರಿಗೆ, ಸುಮಾರು ಲಕ್ಷಾಂತರ ಜನರಿಗೆ ಅನ್ನ ಕೊಡುವಂತ ಕ್ಷೇತ್ರ ಯಾವುದಾದ್ರು ಇದ್ರೆ ಅದು ಶ್ರೀ ಪುಣ್ಯಕ್ಷೇತ್ರ ಧರ್ಮಸ್ಥಳ. ಅಂತ ಕ್ಷೇತ್ರದ ಮೇಲೆ ಇವರು ಅಪಪ್ರಚಾರ ಮಾಡ್ತಾ ಇದ್ರಲ್ಲ, ಇವ್ರ ಮೇಲೆ ಜನರು, ಸಂಘ ಮತ್ತು ವಿವಿಧ ಇಲಾಖೆಗಳು ಅಥವಾ ಸರ್ಕಾರ ಇಲಾಖೆ ಎಲ್ಲ ಕೂಡ ಕಠಿಣ ಕ್ರಮ ಕೈಗೊಳ್ಳಲೇಬೇಕು. ಯಾಕಂದ್ರೆ ಅವರು ಹೇಳಿರೋದೆಲ್ಲ ತಪ್ಪೆ, ಅವ್ರ ಹತ್ರ ಏನೂ ಸಾಕ್ಷಿ ಅಲ್ಲ. ಇವತ್ತು SIT ನಡೀತಾ ಇದೆ, ನಡೀಲಿ, ಯಾಕೆ ನಾವು ಆಸರ ಪಡಬೇಕು ಅನ್ನೋದು ಇವತ್ತು ಪ್ರತಿಭಟನೆ ಮಾಡುತ್ತವರ ಉದ್ದೇಶ.
ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ. ಧಿಕ್ಕಾರ, ಧಿಕ್ಕಾರ.
Dharmasthala ವಿರೋಧಿಗಳಿಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು, ಬೇಕೇ.
ಬೇಕು.
ಹಾಗಾಗಿ ಮುಂದಿನ ದಿವಸದಲ್ಲಿ ಜನಜಾಗೃತಿಯ ವೇದಿಕೆಯಿಂದ ಸಾವಿರಾರು ಸಂಖ್ಯೆಯಲ್ಲಿ ಸಾಗರದಲ್ಲಿ ಬಹಳ ದೊಡ್ಡ ಸಂಖ್ಯೆಯಲ್ಲಿ 5ರಿಂದ 10 ಸಾವಿರ ಜನ ಸೇರಿ ಇವತ್ತು ಎಸಿ ಆಫೀಸನ್ನ ಮುತ್ತಿಗೆ ಹಾಕ್ತಕ್ಕಂಥ ಕಾರ್ಯಕ್ರಮ ಇದೆ. ಅದಕ್ಕೆ ತಾವೆಲ್ಲರೂ ಆಗಮಿಸಬೇಕು ಅಂತಕ್ಕಂಥ ಕಾರ್ಯಕ್ರಮ. Dharmasthala ಹೆಗಡೆಯವರ ಬಗ್ಗೆ, ಪೂಜ್ಯರ ಬಗ್ಗೆ ಅಪಪ್ರಚಾರ ಮಾಡುತ್ತಿರುವ ಕಿಡಿಗೇಡಿಗಳಿಗೆ, ಅಪಪ್ರಚಾರ ಮಾಡುತ್ತಿರುವ ಕಿಡಿಗೇಡಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ?
ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡಬೇಕಾದ್ರೆ ideanews ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.